ಒಳ್ಳೆಯ ವಿಚಾರದಿಂದ ನಮ್ಮ ಜೀವನವನ್ನು ಹೇಗೆ ನಡೆದುಕೊಳ್ಳಬೇಕು ಅಂತ ಹೇಳ್ತಾರಲ್ಲ, ಇದು ಒಂದು ಆಚಾರ ವಿಚಾರದಿಂದ ನಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಳಬೇಕು. ಆದರೆ ಯಾವ ರೀತಿ ಆಹಾರ ತೆಗೆದುಕೊಳ್ಳಬೇಕು, ಯಾವ ರೀತಿ ವಿಹಾರದಿಂದ ಇದ್ದರೆ ನಮ್ಮ ಆರೋಗ್ಯವನ್ನು ಕಾಯ್ದುಕೊಳ್ಳಬೇಕು. ನಮ್ಮ ಆಚಾರ್ಯರಂದರೆ ಚರಕಾಚಾರ್ಯರು, ಸುಶ್ರುತ ಆಚಾರ್ಯರು. ಈ ಸುಶ್ರುತ ಆಚಾರ್ಯದಿಂದಲೇ ಸರ್ಜರಿ ಹುಟ್ಟಿಕೊಂಡಿತ್ತು, ಅಂದರೆ ಆಪರೇಷನ್ ಅಂತ ಹೇಳ್ತೀವಿ. ಇದೇ ಮೆಡಿಕಲ್ದಲ್ಲಿ ಅವರವರ ಒಂದು ವಿಜ್ಞಾನದಿಂದ ಈ ಮೆಡಿಕಲ್ ಸೈನ್ಸ್ ಅಂದರೆ ಅಲೋಪತಿಯನ್ನು ಆಗುತ್ತದೆ. ಅದಕ್ಕಿಂತ ಮುಂಚೆ ಬೇಸಿಕ್ ನಮ್ಮ ಭಾರತೀಯ ಸಂಸ್ಕೃತಿಯ ಮೂಲ ಅಂದರೆ ಆಯುರ್ವೇದ. ಈ ಆಯುರ್ವೇದದಲ್ಲಿ ನಾವು ಹೇಗೆ ಮನೆಯೊಳಗೆ ಆಹಾರವನ್ನು ತೆಗೆದುಕೊಳ್ಳಬೇಕು, ಮನೆಯೊಳಗೆ ಆಹಾರ ಮತ್ತು ಅಡುಗೆ ಆಹಾರ ಅಥವಾ ಸಾಮಗ್ರಿಯಿಂದ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂದು ಪ್ರತಿಯೊಂದು ಭಾಗದಲ್ಲಿ ವಿಂಗಡಿಸಿರುತ್ತಾರೆ. ಈ ನಮ್ಮ ಆಯುರ್ವೇದ ಓನ್ಲಿ ಒಂದು ಜೀವನಕ್ಕೆ ಅಂತ ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತಲವನ್ನು ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳಬೇಕೆನ್ನುವುದು ನಮ್ಮ ಆಚಾರ್ಯರು ಹೇಳಿರ್ತಾರೆ. ಚರಕಾಚಾರ್ಯರು ಅಂದರೆ ಮೆಡಿಸಿನ್ ಫಾದರ್ ಅಂತ, ತಂದೆ ಅಂತ ಹೇಳ್ತೀವಿ. ಹಾಗೆ ಸುಶ್ರುತ ಸರ್ಜನ್ ಅವರ ತಂದೆ ಅಂತ ಹೇಳ್ತೀವಿ. ಹೀಗೆ ಪ್ರತಿಯೊಂದು ಸೈನ್ಸ್ದಲ್ಲಿಯೂ ಅವರನ್ನು ಮುಖ್ಯ. ಮೇನ್ ಶರೀರ ಅಂದರೆ ಏನು? ತಮ್ಮೆಲ್ಲರೂ ಈ ಹೊರಗಿನ ಜಗತ್ತಿನಲ್ಲಿ ಕಾಣಿರುವ ಈ ಶರೀರವನ್ನು ಏನು ಹೇಳ್ತೀವಿ? ದೋಷ, ಧಾತು, ಮಲ, ಮೂಲದಿಂದಲೇ ನಮ್ಮ ಶರೀರ ಆಗಿರ್ತದೆ. ದೋಷಗಳು ಅಂದ್ರೇನೆ ತ್ರಿದೋಷಗಳು, ವಾತ, ಪಿತ್ತ, ಕಫ ಅಂತ ಹೇಳಿ ಪ್ರತಿಯೊಬ್ಬರ ದೇಹದಲ್ಲಿಯೂ ಇರಲೇಬೇಕು. ಅವು ಸಮಾವಸ್ಥವಾಗಿರಬೇಕು. ಸಮಸ್ಥಿತಿಯಲ್ಲಿದ್ದರೆ ಮಾತ್ರ ನಾವು ಆರೋಗ್ಯವಾಗಿರ್ತೇವೆ. ಹಾಗೆ ಸಪ್ತ ಧಾತುಗಳು ಅಂತ ಹೇಳ್ತೇವೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ ಹೇಳಿ ಈ 7 ಥರ ಧಾತುಗಳಿಂದಲೇ ನಮ್ಮ ಶರೀರ ಆಗಿರ್ತದೆ. ತ್ರಿಮಲಗಳಿಂದಲೇ ನಮ್ಮ ಶರೀರ ಆಗಿರ್ತದೆ. ಇವು ಪಂಚಮಹಾಭೂತದಿಂದಲೇ ಆಗಿರ್ತದೆ. ಪ್ರತಿಯೊಂದು ವಸ್ತುವಾಗಲಿ, ಪ್ರತಿಯೊಂದು ನಮ್ಮ ದೇಹ, ಪ್ರತಿಯೊಂದು ಅಂಗಾಂಗಗಳಾಗಲಿ, ಪ್ರತಿಯೊಂದು ಆಹಾರದಲ್ಲಿಯೂ ಸಪ್ತ ಪಂಚ ಮಹಾಭೂತಗಳಿಂದ ಆಗಿರ್ತದೆ. ಅದಕ್ಕೆ ನಮ್ಮ ದೇಹಕ್ಕೆ ಈ ನ್ಯಾಚುರಲ್ ಆಗಿ ಪ್ರಕೃತಿಯಲ್ಲಿ ಬೆಳೆದಿರುವ ಗಿಡ ಮೂಲಿಕೆಗಳು ಪಂಚಮಹಾಭೂತದಿಂದಲೇ ಆಗಿರ್ತದೆ. ಅದಕ್ಕೆ ನಮ್ಮ ದೇಹಕ್ಕೆ ಅವು ಹೊಂದಿಕೊಂಡು ನಾವು ಆರೋಗ್ಯವಾಗಿ ಇರ್ತೇವೆ ಅಂತ ಹೇಳಿ ನಮ್ಮ ಋಷಿಮುನಿಗಳು ಗಿಡ ಮೂಲಿಕೆಗಳಿಂದ ಪ್ರತಿಯೊಬ್ಬರಿಗೂ ದೋಷಗಳು ಹೇಗೆ ನಾವು ಸಮವಸ್ಥವಾಗಿರಬೇಕು, ಈ ವಾತವನ್ನು ವಿಕೃತವಾದಂದ್ರೆ ಹೆಚ್ಚಾಗಿರ್ಬೋದು, ಕಡಿಮೆ ಆಗಿರ್ಬೋದು, ಅವಾಗ ಮಾತ್ರ ನಮ್ಮ ದೇಹದಲ್ಲಿ ರೋಗ ಉತ್ಪತ್ತಿಯಾಗಿರುತ್ತದೆ. ಹೆಚ್ಚಾದರೆ ಒಂದು ತೊಂದರೆ ಇರುತ್ತೆ, ಕಡಿಮೆ ಆದರೆ ಬೇರೆ ರೀತಿಯ ಲಕ್ಷಣಗಳಿರ್ತವೆ. ಅದೇ ನಮ್ಮ ವಿದ್ಯಾರ್ಥಿಗಳಿಗೆ 5.5 ವರ್ಷ ನಾವು ಕಲಿಸ್ತೀವಿ, 1 ವರ್ಷ ಇಂಟರ್ನ್ಶಿಪ್ ಮಾಡ್ತೀವಿ. ಈ ಇಂಟರ್ನ್ಶಿಪ್ನಲ್ಲಿ ಯಾವ ರೋಗಿಗೆ ಯಾವ ರೀತಿ ಗಿಡಮೂಲಿಕೆಗಳನ್ನು ಕೊಡಬೇಕು, ಅವರನ್ನು ಹೇಗೆ ಆರೋಗ್ಯವಾಗಿ ಇಟ್ಟುಕೊಳ್ಳಬೇಕು ಅಂತ ಹೇಳ್ತೀವಿ. ಈಗ ರತ್ನಾಮರು ಹೇಳಿದ್ರು ಪ್ರಸನ್ನ ಆತ್ಮವಾಗಿ ಹೇಗೆ ಇಟ್ಕೊಳ್ಬೇಕು ಅನ್ನೋದನ್ನು ಎಲ್ಲ ತಿಳಿಸಿಕೊಟ್ಟು ಹೇಳಿದರು. ಇದು ಒಂದು ನಮ್ಮ ಸೈನ್ಸ್ದ ಮುಖ್ಯ. ಪ್ರಸನ್ನ ಆತ್ಮದಿಂದ ನಮ್ಮ ಆರೋಗ್ಯ ಸ್ವಸ್ಥವಾಗಿರುತ್ತದೆ. ಈ ತ್ರಿದೋಷಗಳು ಸಮವಾಗಿರಬೇಕು, ಸಪ್ತಧಾತುಗಳು ಸಮಸ್ಥಿತಿಯಲ್ಲಿರಬೇಕು ಹಾಗೂ ಆತ್ಮ ಪ್ರಸನ್ನವಾಗಿದ್ರೆ ಆರೋಗ್ಯವಾಗಿರದ ಲಕ್ಷಣಗಳು ಕಂಡು ಬರ್ತವೆ. ಯಾವ ರೀತಿ ಇರಂಗಿಲ್ಲ. ಈಗೆಲ್ಲರೂ ಹಿರಿಯರಿದ್ದೀರಿ. ಈ ಹಿರಿಯರಿದ್ದಾಗ ಇಷ್ಟು ವರ್ಷದಿಂದ ಮಕ್ಕಳದಿಂದ ಈ ಮಟ್ಟ ಬರುತ್ತದೆ. ನಿಮ್ಮ ಒಳಗಿನ ನರಗಳಾಗಲಿ, ಎಲುಬಿನಾಗಲಿ, ಅವುಗಳಲ್ಲಿ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ವೇರಿಯೇಷನ್ ಆಗುತ್ತೆ, ಅಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಅವಾಗ ನೀವು ನಿಂತು ನಿಂತು ಮಾಡಿದ್ರೆ ಬ್ಯಾಕೇಕ್ ಅಂತ ಹೇಳಿ ಸೊಂಟ ನೋವಾಗೋದು, ಕಾಲಿನಲ್ಲಿ ಮೊಳೆಗಳು ಅಂತ ಹೇಳ್ತೀವಿ, ಎಲುಬುಗಳು ಸಾಂದ್ರತೆ ಕಡಿಮೆ ಆಗುತ್ತದೆ. ಇದು ಎಲ್ಲದಕ್ಕೂ ಏನು ಮಾಡ್ತೀವಿ ನಾವು, ಯಾವ ರೀತಿ ಇಂಜೆಕ್ಷನ್ ಮಾಡಂಗಿಲ್ಲ, ಆಪರೇಷನ್ ಮಾಡಂಗಿಲ್ಲ. ಈಗ ಹೋದ್ರೆ ಎಲ್ಲರೂ ಏನು ಮಾಡ್ತಾರೆ, ಎಲುಬುಗಳು ಸೌದಾವ್ರಿ, ಈಗ ಆಪರೇಷನ್ ಮಾಡಿಸ್ಕೊಡ್ರಿ ಅಂತಲೂ ಹೇಳ್ತಾರೆ. ಬಟ್ ಈ ನಮ್ಮ ಸೈನ್ಸ್ನಲ್ಲಿ ಆ ರೀತಿ ಯಾವುದು ನಾವು ಹೇಳಂಗಿಲ್ಲ. ಅದೇ ಸವಕಳಿಯನ್ನು ಇನ್ಮುಂದೆ ಸವಕಳಿ ಹೇಗೆ ಆಗಬಾರದಂತ ತಡೆಗಟ್ಟುವ ಒಂದು ಸಂದೇಶ ಆಗಲಿ, ಒಂದು ಚಿಕಿತ್ಸೆಯನ್ನು ನಾವು ನಿಮಗೆ ಸಲಹೆಯನ್ನು ಮಾಡುತ್ತೇವೆ. ಫಾರ್ ಎಕ್ಸಾಂಪಲ್, ನಮ್ಮ ಹೆಣ್ಮಕ್ಳಲ್ಲಿ ಜಾಸ್ತಿ ಇರೋದು ಸೊಂಟ ನೋವು. ಅದು ಮುಟ್ಟು ನಿಂತಾದ್ಮೇಲೆ ಎಲ್ಲರಲ್ಲಿ ಕ್ಯಾಲ್ಸಿಯಂ ಸ್ವಲ್ಪ ಕಡಿಮೆ ಆಗುವ ಸಂಭವ ಇರುತ್ತದೆ. ಅದೇ ರೀತಿ ಪುರುಷರಲ್ಲೂ ಹಾಗೆ ಆಗುತ್ತೆ. ಬಟ್ ಏನಾಗುತ್ತೆ, ಅವರಲ್ಲಿ ಒಂದು ಸ್ವಲ್ಪ ಟೈರ್ಡ್ನೆಸ್ ಕಡಿಮೆ. ನಮ್ಮ ಹೆಣ್ಮಕ್ಳಲ್ಲಿ ತಿಂಗಳ ತಿಂಗಳ ಒಂದು ಸ್ವಲ್ಪ ಋತುಸ್ರಾವಣದಿಂದ ಇವರಲ್ಲಿ ಕ್ಯಾಲ್ಸಿಯಮ್ಮು, ಹಾರ್ಮೋನ್ಸು ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ. ಏರುಪೇರು ಆಗೋದರಿಂದ ನಮ್ಮಲ್ಲಿ ಒಂದು ಸ್ವಲ್ಪ ಕಡಿಮೆ, ಅಂದರೆ ವಿಟಮಿನ್ಸ್ ಇವನ್ನೆಲ್ಲ ಡೆಫಿಷಿಯನ್ಸಿ ಅಂತಲೂ ಆಯುರ್ವೇದದಲ್ಲಿ ಅಲೋಪತಿಗೆ ನಿಮಗೆ ತಿಳಿಯುವ ಒಂದು ಮಾತಿನಲ್ಲಿ ಹೇಳಬೇಕಂದ್ರೆ, ಇದು ಒಂದು ಡೆಫಿಷಿಯನ್ಸಿಯಿಂದ ಕಾರಣದಿಂದ ತಮ್ಮಲ್ಲಿ ಸವಕಳಿ ಹೆಚ್ಚಾಗಬಹುದು, ನರಗಳ ದೌರ್ಬಲ್ಯತೆಯಾಗಬಹುದು, ರಕ್ತಹೀನತೆಗಳಾಗಬಹುದು, ಧಾತುಗಳಲ್ಲಿ ವೇರಿಯೇಷನ್ ಆಗಬಹುದು. ಈ ರೀತಿಯನ್ನು ನಾವು ಹೇಗೆ ತಡೆಗಟ್ಕೋಬೇಕು ಅಂದ್ರೆ ಪಂಚಕರ್ಮ ಅಂತ ಹೇಳ್ತೀವಿ. ಪಂಚಕರ್ಮ ಅಂದ್ರೆ ಏನು? 5 ತರದಾದ ಭಿನ್ನವಾದ ಚಿಕಿತ್ಸೆ ಇರುತ್ತದೆ. ಆ ಚಿಕಿತ್ಸೆಯು ದೋಷಗಳ ಅನುಗುಣವಾಗಿರುತ್ತದೆ. ನಾ ಎಲ್ಲ ಮೊದಲೇ ಹೇಳಿದಂಗೆ ತ್ರಿದೋಷಗಳು ವಾತ, ಪಿತ್ತ, ಕಫ ಇದ್ದೇ ಇರುತ್ತದೆ. ಅದರೊಳಗಡೆ ಕಫ ವೇರಿಯೇಷನ್ ಆಗುತ್ತೆ. ಎಲ್ಲರಿಗೂ ವಸಂತ ಕಾಲ. ಈ ನಮ್ಮ ಆಚಾರ್ಯರು ಏನು ಹೇಳ್ತಾರೆ, ಋತುಗಳು ನಮ್ಮ ಹಿಂದೂ ಧರ್ಮದಲ್ಲಿ ಏನು ಹೇಳ್ತೀವಿ, ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಶರದ್, ಹೇಮಂತ ಹೇಳಿ 6 ಋತುಗಳು ಇರುತ್ತವೆ. 2 ತಿಂಗಳಿಗೆ ಒಂದು ಋತುವನ್ನು ಮಾಡ್ತೇವೆ. ಈ ಋತುಗಳಲ್ಲಿನೂ ವೇರಿಯೇಷನ್ ಆಗ್ತಾ ಇದೆ, ದೋಷಗಳ ಅನುಗುಣವಾಗಿಯೂ ವೇರಿಯೇಷನ್ ಆಗುತ್ತದೆ, ಹಾಗೆ ಪ್ರಕೃತಿನಲ್ಲೂ ವೇರಿಯೇಷನ್ ಆಗುತ್ತದೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ವಸಂತ ಋತು ತಮ್ಮೆಲ್ಲರಿಗೂ ತಿಳಿದಿರುತ್ತದೆ. ಚಿಗುರು, ಎಲೆಗಳು ಚಿಗುರ್ತಾವ, ಹೂ ಬಿಡ್ತಾವ, ಇದೆಲ್ಲ ನಮ್ದು ವಸಂತದ ಒಂದು ಲಕ್ಷಣಗಳು ಹೇಳ್ತೀವಿ. ಅದೇ ರೀತಿ ನಮ್ಮ ಹಿಂದೂ ಧರ್ಮದ ಒಂದು ಹೊಸ ವರ್ಷ ಪ್ರಾರಂಭವಾಗ್ತಾ ಅಂತ ಹೇಳ್ತೀವಿ. ಆ ಋತುವಿನಲ್ಲಿಯೇ ಒಂದು ಕಫ ದೋಷ ಪ್ರತಿಯೊಬ್ಬರ ದೇಹದಲ್ಲಿ ಇರುತ್ತದೆ. ಆದರೂ ನಮ್ಮ ದೇಹದಲ್ಲಿ ಆ ಟೈಮ್ದಲ್ಲಿ ಆ ಅವಸ್ಥದಲ್ಲಿ ಹೆಚ್ಚಾಗ್ತೈತೆ. ಹೆಚ್ಚಾಗೋದ್ರಿಂದ ಪ್ರತಿಯೊಬ್ಬರಿಗೆ ಏನಾಗುತ್ತೆ ರೀ, ಕೆಮ್ಮು ಜಾಸ್ತಿ ಅಂತ ಹೇಳ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲಿ ಯಾರ ಮನೆಯಾಗೂ ಕೆಮ್ಮಿಲ್ಲ ಅಂತ ಹೇಳಂಗಿಲ್ಲ. ಪ್ರತಿಯೊಬ್ಬರಿಗೆ ಒಂದ್ ದಿವಸ ಅಥವಾ 2 ದಿವಸ ಕೆಮ್ಮದ ಒಂದು ಅನುಭವವನ್ನು ಎಲ್ಲರೂ ಕಂಡಿರ್ತೀರಿ. ಆ ಅನುಭವವನ್ನು ಹೆಚ್ಚಾಗಿದ್ದ ಕಫವನ್ನು ದೇಹದಿಂದ ಈ ವಮನ ಕರ್ಮ ಅಂತ ಹೇಳ್ತೀವಿ. ಇದು ಒಂದು ಪಂಚಕರ್ಮದ ಒಂದು ಚಿಕಿತ್ಸಾ. ವಮನ ಅಂದ್ರೆ ಏನು? ಮೆಡಿಕೇಟೆಡ್ ಹಾಲು ಮತ್ತು ಔಷಧ, ಎಸ್ಟೀಮ್ ಅದು ಕಷಾಯ ಅಂತ ಹೇಳಿ ಅದನ್ನ ಚೆನ್ನಾಗಿ ಕುಡಿಸಿ ಕಫ ಹೆಚ್ಚಾದ ಕಫ, ಜಾಸ್ತಿ ಕಫ ಇರುವ ಪ್ರದೇಶ ನಮ್ಮ ಆಚಾರ್ಯರು ಏನ್ ಹೇಳ್ತಾರೆ, ಇದು ಚೆಸ್ಟ್ ಅಂತ ಹೇಳ್ತೀವಿ, ಉರಹ ಪ್ರದೇಶ ಅಂತ ಹೇಳಿ ನಮ್ಮ ಆಯುರ್ವೇದ ಟರ್ಮಾಲಜಿ ಅಂತ ಇರುತ್ತೆ. ಆಮೇಲೆ ಈ ಮೆದುಳಿನದಲ್ಲಿ ಇದು ಹೆಚ್ಚಾದ ಅಂದ್ರೆ ಹೆಚ್ಚಾದ ಕಫವನ್ನು ನಾವು ವಮನದ ಮೂಲಕ ಹೊರಗೆ ಹಾಕ್ತೀವಿ. ಅದು ಜಾಸ್ತಿ ಇಲ್ಲ, ಅದು ಎಷ್ಟಿರಬೇಕು ಅಷ್ಟೇ ಇರುವ ಹಂಗ ನಾವು ಈ ಒಂದು ವಮನ ಕರ್ಮದಿಂದ ಅಂದ್ರೆ ವಮನ ಪ್ರೊಸೀಜರಿಂದ, ವಮನ ಚಿಕಿತ್ಸೆಯಿಂದ ದೇಹದಲ್ಲಿರುವ ಕಫವನ್ನು ಸಮವಾಗಿರಿಸುತ್ತೇವೆ. ಅದೇ ರೀತಿ ಪಿತ್ತ ಎಲ್ಲರಿಗೂ ಗೊತ್ತಿದೆ, ಅಸಿಡಿಟಿ ಜಾಸ್ತಿ ಆಗೈತೆ ಅಂತ ಹೇಳ್ತೀವ್ರಿ, ಹೌದಿಲ್ರಿ? ಈ ಅಸಿಡಿಟಿ ಪಿತ್ತ ಹೆಂಗೆ ತೆಗಿಬೇಕು? ಬೇದಿ ಮೂಲಕ ಅದನ್ನ ಪಿತ್ತವನ್ನು ಹೊರ ಹಾಕ್ತೀವಿ. ಇದು ಎಲ್ಲ ನ್ಯಾಚುರಲ್. ಒಂದು ಮೆಡಿಕೇಟೆಡ್ ಆಕಳ ತುಪ್ಪವನ್ನು ಕುಡಿಸಿರಿ, ಅದರಿಂದ ಹೆಚ್ಚಾಗಿರುವ ಪಿತ್ತವನ್ನು ಬೇದಿ ಮೂಲಕ ಹೊರಗೆ ಹಾಕ್ತೀವಿ. ಇದು ಎಲ್ಲ ಶೋಧನ ಕರ್ಮ ಅಂತ ಹೇಳ್ತೀವಿ. ಎಲ್ಲರಿಗೂ ಗೊತ್ತು. ಈಗ ನಾವು ಎಲ್ಲರಿಗೂ ತಿಳಿಯು ಭಾಷೆದಾಗ ಹೇಳ್ಬೇಕಂದ್ರೆ ನಾವು ಎಲ್ಲರೂ ಸೈಕಲ್ ಮೋಟ್ರ್ ಓಡಿಸ್ತೀವಿ, ಗಾಡಿ ಓಡಿಸ್ತೀವಿ, ಕಾರ್ ಓಡಿಸ್ತೀವಿ ಇಲ್ರಿ? ಅದನ್ನ ಸರ್ವಿಸಿಂಗ್ ಕೊಡ್ತೀವಿ. ಯಾವಾಗ? 3 ಮಂತ್ಸಿಗೊಮ್ಮೆ, 4 ಮಂತ್ಸು ಅಥವಾ 1 ಇಯರ್ಗೊಮ್ಮೆ ಅಥವಾ 6 ಮಂತಿಗೊಮ್ಮೆ ಸರ್ವಿಸ್ ಚೆನ್ನಾಗಿ ಮಾಡಿದ್ರೆ ಗಾಡಿ ಚೆನ್ನಾಗಿ ಓಡ್ತೀವಿ, ಗೊತ್ತಾಗ್ತತಿಲ್ರಿ? ಅದೇ ರೀತಿ ನಮ್ಮ ದೇಹವನ್ನು ಈ ಸರ್ವಿಸ್ ಮಾಡಿಸ್ಕೊಳ್ದಂಗ. ಸರ್ವಿಸ್ ಅಂದ್ರೆ ಇದು ಪಂಚಕರ್ಮದೊಳಗಿನ ಶೋಧನ ಕರ್ಮ ಅಂತ ಹೇಳ್ತೀವಿ. ಹೆಚ್ಚಾಗಿರುವ ಕಫವನ್ನು ಹೊರಗೆ ಹಾಕುವುದು, ಹೆಚ್ಚಾಗಿರುವ ಪಿತ್ತವನ್ನು ಕಡಿಮೆ ಹಾಕುವುದು, ಅಥವಾ ಕಡಿಮೆ ಆಗಿರುವ ಪಿತ್ತವನ್ನು ಸಮಾವಸ್ಥದಾಗ ಮಾಡುದು. ಇದೆಲ್ಲ ಏನಿರುತ್ತೆ ಶೋಧನ ಅಂತ ಹೇಳ್ತೀವಿ. ಅದಕ್ಕೆ ನಾವು ಸರ್ವಿಸ್ ಮಾಡಿಸಿದಂಗ, ನಮ್ಮ ದೇಹವನ್ನು ಸರ್ವಿಸ್ ಮಾಡಿಸಿದಾಗ ಹೆಚ್ಚೆಚ್ಚು ನಾವು ಇನ್ನು ಬರುವಂತ ದೋಷ ಅಥವಾ ರೋಗವನ್ನು ನಿರ್ಮೂಲನೆ ಮಾಡಬಹುದು. ನಾವು ಆಸಕ್ತಿಯಿಂದ ಪ್ರತಿಯೊಂದು ಕೆಲಸದಲ್ಲಿಯೂ ಇನ್ವಾಲ್ವ್ ಆಗ್ಬೇಕು, ಮಾಡುವಂತಾಗುತ್ತೆ. ಈಗ ಇವೆಲ್ಲ ನಮ್ಮ ಈ 50 ವರ್ಷ 60 ವರ್ಷದವ್ರಿಗೆ ಮಾಡಕ್ ಆಗಂಗಿಲ್ಲ ಒಮ್ಮೊಮ್ಮೆ. ಅದಕ್ಕೆ ನಾವು ಸದ್ಯೋ ವಮನ ಅಂದ್ರೆ ಇಮಿಡಿಯೇಟ್ಲಿ ಒಂದೇ ದಿವಸ ಅಥವಾ ಎರಡೇ ದಿವಸಕ್ಕೆ ಚಿಕಿತ್ಸೆಯನ್ನು ಹೆಚ್ಚಾದ ಕಫವನ್ನು ಹಾಕ್ತೀವಿ, ಹೆಚ್ಚಾದ ಪಿತ್ತವನ್ನು ಹೊರಗೆ ಹಾಕ್ತೀವಿ. ಅಂದ್ರೆ ಎಲ್ಲರಿಗೂ ನಿಮ್ಗೆ ಗೊತ್ತಿರೋ ವಾತ ಅಂತ ಹೇಳ್ತೀವಿ, ಕಾಲು ಹಿಡ್ದೈತಂದ್ರೆ ಎಲ್ಲರಿಗೂ ನಮ್ಮ ಆಡು ಭಾಷೆದಾಗ ವಾತ ಹೆಚ್ಚಾಗೈತಿ ಇವತ್ತು ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರ್ತೈತೆ. ನಮ್ಮ ತಾಯಿಯವರಿಗೂ ಎಲ್ಲರಿಗೂ, ನಿಮ್ಮ ಮನೆಯೊಳಗೆ ಅಜ್ಜ ಅಜ್ಜ ಹಿರಿಯರಿಗೂ ಎಲ್ಲರಿಗೂ ಇರುತ್ತೆ. ಈ ವಾತವನ್ನು ಹೇಗೆ ಹೊರಗಡೆ ಹಾಕಬೇಕು ಅಂದ್ರೆ, ನಮ್ಮಲ್ಲಿ ಈಗ ಹೊರಗೆ ಹೋದ್ರೆ ನೀವು ಇಂಜೆಕ್ಷನ್ ಮಾಡ್ತಾರೆ, ಯಾರು ಆ ಪ್ಲೇಸ್ನಾಗ ಇಂಜೆಕ್ಷನ್ ಮಾಡಿ ಸ್ವಲ್ಪ ಅವಾಯ್ಡ್ ಮಾಡಿ. ಅದು ಎಲ್ಲರಿಗೂ ಹೊಂದ್ಬೋದು, ಹೊಂದಲಿಕ್ಕೂ ಇಲ್ಲ. ಬಟ್ ನಮ್ಮ ಆಯುರ್ವೇದದಲ್ಲಿ ಏನ್ ಹೇಳ್ತೀವಿ, ಪಂಚಕರ್ಮದಾಗ ಮಸಾಜಿಂಗ್ ಅಂತ ಹೇಳ್ತೀವಿ. ಒಂದು ಔಷಧ ಸಿದ್ಧವಾದ ಒಂದು ಔಷಧವನ್ನು ಮಸಾಜಿಂಗ್ ಮಾಡಿ, ಅಥವಾ ಜಾನು ಬಸ್ತಿ ಅಂತ ಇರುತ್ತೆ, ಆ ಪ್ರದೇಶದಲ್ಲಿಯೇ ನಾವು ಔಷಧವನ್ನು ಇಡ್ತಾ ಒಂದು ಅರ್ಧ ಗಂಟೆ ಮಠ ಉಷ್ಣ ಔಷಧವನ್ನು ಅಂದ್ರೆ ತೆಗೆದು ಹಾಕುದು, ಮಾಡೋದು, ಇದನ್ನ ಮಾಡೋದು. ನೆಕ್ಸ್ಟ್ ಒಂದು ಅಭ್ಯಂಗ ಮಾಡ್ತೀವಿ, 4-5 ತರ. ಅದರೊಳಗಡೆ ಎಲೆಯನ್ನು ಹಾಕಿ, ಅರಿಶಿನ ಕೂಡ ಹಾಕಿ, ಸೈಂಧವ ಲವಣ ಹಾಕಿ ಒಂದು ಪೊಟ್ಟಲಿಯ ಮಾಡಿ ಅದನ್ನು ಆ ಪ್ಲೇಸಿನಲ್ಲಿ, ಅಂದ್ರೆ ಎಲ್ಲಿ ನಿಮಗೆ ವಾತ ಹೆಚ್ಚಾಗೈತಿ, ಎಲ್ಲಿ ನಿಮಗೆ ನೋವು ಎಲ್ಲಿ ಹೆಚ್ಚಾಗೈತಿ, ಆ ಪ್ರದೇಶವನ್ನು ನಾವು ಈ ವಾತದಿಂದ ನಿರ್ಮೂಲ ಮಾಡೋಕ್ಕೆ ಜಾನುಬಸ್ತಿ, ಪತ್ರಪೊಟಲಿ ಸ್ವೇದ, ಷಷ್ಟಿಕಶಾಲಿ ಹಲವಾರು ಚಿಕಿತ್ಸೆ ಇದೆ. ಆದರೆ ಯಾವ ಚಿಕಿತ್ಸೆಯು ನಿಮಗೆ ಯೋಗ್ಯ ಅಂತ ಅನ್ಕೊಳ್ತೀರೋ ಅಂತಂತ ನಾವು ಎಕ್ಸಾಮಿನೇಷನ್ ಮಾಡ್ತೀವೋ ಅದೇ ಪ್ರಕಾರ ಆ ವ್ಯಕ್ತಿಗೆ ನಾವು ಆ ಚಿಕಿತ್ಸೆಯನ್ನು ಮಾಡ್ತೀವಿ. ಈಗ ಬಸ್ತಿ ಅಂತಲೂ ಹೇಳ್ತೀವಿ. ಈಗ ಎನಿಮಾನು ಡಿಲಿವರಿ ಟೈಮ್ದಾಗ ನಾವು ಎನಿಮಾ ಎಲ್ಲರೂ ತೊಗೊಂಡಿರ್ತೀವಲ್ರಿ, ಆ ಟೈಮ್ದಾಗ ಅದೇ ರೀತಿ ಪುರುಷರಿಗಾತು ಮತ್ತು ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೂ ನಾವು ಎನಿಮಾ ಕೊಡ್ತೀವಿ. ಅದು ದೇಹದಲ್ಲಿರುವ ಹೆಚ್ಚಾಗಿರುವ ಕಡಿಮೆಯಾಗಿರುವ ಒಂದು ವಾತವನ್ನು ಹೊರಗೆ ಹಾಕಿ ನಮ್ಮ ಆರೋಗ್ಯವನ್ನು ಸ್ವಸ್ಥವಾಗಿರಿಸುವುದೇ ನಮ್ಮ ಈ ಬಸ್ತಿ ಕರ್ಮ ಅಂತ ಹೇಳ್ತೀವಿ. ಹಾಗೆ ಶಿರೋಧಾರ, ಎಲ್ಲರಿಗೂ ಅನಿದ್ರಾದಿಂದ ಸಮಸ್ಯೆ ಇದ್ದೇ ಇರುತ್ತೆ ಈ ಕಾಲದಲ್ಲಿ. ಅಂದರೆ ಒಂದು ರುಟೀನ್ ಆಗಿರುವುದರಿಂದ ಅಥವಾ ಅವ್ರ ಮನೆಯೊಂದು ಟೆನ್ಷನ್ ಇರುವುದರಿಂದ ಎಲ್ಲರಿಗೂ ಒಂದು ಕರೆಕ್ಟ್ ಟೈಮ್, ಎಲ್ಲರೂ ಅಂದ್ರೆ ಎಲ್ಲರೂ ಇಲ್ಲ, ಅದರಲ್ಲಿ ಒಂದು 10-20% ಅವರಿಗೆ ನಿದ್ದೆ ಚೆನ್ನಾಗಿ ಆಗಂಗಿಲ್ಲ. ಆ ನಿದ್ದೆ ಆಗ್ಲಿಕ್ಕೆ ಕಾರಣ ಹಲವಾರು ಕಾರಣಗಳಿರ್ತವೆ. ಅದನ್ನೇ ನಾವು ಒಂದು ಕೌನ್ಸಿಲಿಂಗ್ ಅಂತ ಹೇಳ್ತೀವಿ. ಮಾತುಕತೆಯಿಂದ ನಿಮ್ಮ ತೊಂದರೆ ಏನನ್ನುತ್ತೆ ಹೇಳ್ಕೊಂಡು ಅದನ್ನು ಹೊರಗಡೆ ಹಾಕಿ ಶಿರೋಧಾರ ಅಂತ ಹೇಳ್ತೀವಿ. ಅಂದರೆ ಹೆಡ್ ಮಸಾಜಿಂಗ್, ತಲೆಯನ್ನು ಚೆನ್ನಾಗಿ ಮಸಾಜಿಂಗ್ ಮಾಡಿ, ಫೋರ್ ಹೆಡ್ ಅಂದರೆ ಈ ಹನಿಯ ಮೇಲೆ ಕಂಟಿನ್ಯೂ ಆಗಿ 30 ಮಿನಿಟ್ಸ್ ಆಯಿಲು ಅಥವಾ ಔಷಧದಿಂದ ಧಾರಾಕಾರವಾಗಿ ಬಿಡುವುದರಿಂದ ಒಳಗಿನ ಮೆದುಳಿನಲ್ಲಿರುವ ನರದವೆಲ್ಲಗಳು ಏನು ಮಾಡ್ತವೆ, ಸಮಸ್ಥಿತಿಯಲ್ಲಿ ಬರ್ತವೆ. ಅವಾಗ ನೀವು ಆರಾಮ್, ಕೂಲ್ ಆ್ಯಂಡ್ ಕಾಮಾಗಿ ನಿದ್ದೆ ಚೆನ್ನಾಗಿ ಮಾಡ್ಬೋದು. ಇದು ಆ್ಯಕ್ಚುಲಿ ಆರಾಮಿದ್ದವರು ತೆಗೆದುಕೊಂಡ್ರೆ ಎಕ್ದಮ್ ಕಂಫರ್ಟೇಬಲ್ ಆಗ್ತದೆ, ಸ್ವಸ್ಥವಾಗಿರ್ತದೆ. ನಮ್ಮ ಮಾನಸಿಕ ಸ್ಥಿತಿಯು ಬಹಳ ಸ್ವಸ್ಥ ಇರುವುದು ಈಗಿನ ಟೈಮ್ದಲ್ಲಿ ಬಹಳ ಅವಶ್ಯಕತೆ ಅಂತ ನನಗನ್ನಿಸ್ತದೆ. ಈ ಮಾನಸಿಕ ಸ್ಥಿತಿ ಅಥವಾ ನಾವು ನೆಮ್ಮದಿಯಿಂದ ಇದ್ದರೆ ನಾವೆಲ್ಲರಿಗೂ ಒಂದು ಚೆನ್ನಾಗಿ ಸಮಾಜದಲ್ಲಿ ನಾವು ಒಂದು ಒಳ್ಳೆಯ ಆರೋಗ್ಯವನ್ನು ಸ್ಥಾಪಿಸಬಹುದು ಅಂತ ಹೇಳ್ತೀವಿ. ಇದೇ ರೀತಿ ನಮ್ಮ ಪ್ರತಿಯೊಂದು ಈಗ ಆಯುರ್ವೇದದಲ್ಲಿ ಬರೀ ಪಂಚಕರ್ಮ ಅಂತ ಅಷ್ಟೇ ಅಲ್ಲ, ಪ್ರತಿಯೊಂದು ಕಣ್ಣು, ಮೂಗು, ಕಿವಿ ಎಲ್ಲ ಈಗ ಕ್ಷಾರಸೂತ್ರದಿಂದ ಇದು ಪೈಲ್ಸ್ ಅಂತ ಹೇಳ್ತೀವಿ. ಕ್ಷಾರಸೂತ್ರ, ಅದು ಸೂತ್ರದ ದಾರದಿಂದ ಒಂದು ಔಷಧದಲ್ಲಿ ಎದ್ದು ಆ ಜಾಗದಲ್ಲಿ ಕಟ್ಟಿಬಿಡ್ತಾರೆ, ಅದು ತಂತಾನೆ ಬಿಚ್ಚಿ ಹೋಗ್ಬಿಡ್ತೈತಿ. ಇದು ಕ್ಷಾರಸೂತ್ರ ಅಂತ. ಇದು ಬಹಳಷ್ಟು ಈಗಿನ ಜಗತ್ತಿನಲ್ಲಿ ಪ್ರಚಾರ ಆಗ್ತಾ ಇದೆ. ಸೊ ಈ ರೀತಿ ನೀವು ಒಂದು ನಮ್ಮ ಆಯುರ್ವೇದ ಚಿಕಿತ್ಸೆಯನ್ನು ತೆಗೆದುಕೊಂಡು ತಮ್ಮ ಆರೋಗ್ಯವನ್ನು ಸ್ವಸ್ಥವಾಗಿರಿಸಿಕೊಂಡು ಇರ್ತೀರಿ ಅಂತ ಹೇಳಿ ನನ್ನ ಅನಿಸಿಕೆ ಆಗಿರುತ್ತದೆ. ಮತ್ತು ತಮ್ಮಿಂದ ಏನಾದರೂ ತೊಂದರೆ ಇದ್ದರೆ ಮುಕ್ತ ಮನಸ್ಸಿನಿಂದ ನನ್ನಲ್ಲಿ ಸಲಹೆಯನ್ನು ತೆಗೆದುಕೊಂಡು ತಮ್ಮ ಆರೋಗ್ಯವನ್ನು ಒಂದು ಸ್ವಸ್ಥವಾಗಿರಿಸೆಂದು ತಮ್ಮೆಲ್ಲರಿಗೆ ಕಳಕಳಿಯಾಗಿ ವಿನಂತಿಸುತ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್. ಬಾಬಾ ಅವರ ಪಾದಗಳಿಗೆ ನಮಸ್ಕರಿಸುವ ವಿಷಯ ಅಂದರೆ ಮೂಳೆ ಮತ್ತು ಕೀಲುಗಳ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕು ಅಂತ. ಯೂಶ್ವಲಿ ಏನಾಗುತ್ತೆ, ವಯಸ್ಸಾದವರಿಗೆ ಬಹಳ ಕಾಡುವಂತಹ ಸಮಸ್ಯೆ ಅಂದರೆ ಮೂಳೆ ಮತ್ತು ಕೀಲುಗಳ ಆರೋಗ್ಯ. ಸೊ ಈ ಮೂಳೆಗಳು ಮತ್ತು ಕೀಲುಗಳನ್ನು ನಾವು ಹೆಂಗೆ ಬೆಳೆಸ್ಕೋತೀವಿ ಅಂದರೆ ಮೂಕ ಕುದುರೆಗಳ ಥರ ಬಳಸ್ಕೊಂಡು ಬಿಡ್ತೀವಿ ನಾವು, ಅವುಗಳನ್ನು ನಿರ್ಲಕ್ಷ್ಯ ಮಾಡಿಬಿಡ್ತೀವಿ, ನಾವು ಅವುಗಳ ಬಗ್ಗೆ ಯಾವುದೇ ರೀತಿ ಕಾಳಜಿಯನ್ನು ತಗೊಳ್ಳೋದಿಲ್ಲ. ಒಮ್ಮೆ ಸಮಸ್ಯೆ ಉಲ್ಬಣ ಆದಾಗ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಸೊ ಅವಾಗ ಏನಾಗುತ್ತೆ, ಅದು ಸಮಸ್ಯೆಯನ್ನು ಬಗೆಹರಿಸಲಾಗದಷ್ಟು ಅದು ಸಮಸ್ಯೆ ಕೈತಪ್ಪಿ ಹೋಗ್ಬಿಟ್ಟಿರುತ್ತೆ. ಸೊ ಹೀಗಾಗಿ ನಾವೇನು ಮಾಡಬೇಕು, ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ ಅಂದರೆ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನ. ನಮ್ಮ ಆಯುರ್ವೇದದಲ್ಲಿ ಸ್ವಾಸ್ಥ್ಯಸ್ಯ ಸ್ವಾಸ್ಥ್ಯ ರಕ್ಷಣಂ, ಸ್ವಸ್ಥನ ಸ್ವಾಸ್ಥ್ಯ ಕಾಪಾಡೋದಕ್ಕೆ ಮೊದಲ ಆದ್ಯತೆ ನೀಡಲಾಗಿದೆ. ಆಮೇಲೆ ವಿಕಾರ ಬಂದಾಗ ಪ್ರಶಮನ ಮಾಡೋದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಆದರೆ ಮೊದಲು ನಾವು ಕನ್ಸಿಡರ್ ಮಾಡೋದು ಸ್ವಸ್ಥವಾಗಿರೋ ವ್ಯಕ್ತಿಯ ಸ್ವಾಸ್ಥ್ಯವನ್ನು ಕಾಪಾಡೋದು. ಸೊ ಈಗ ವಯಸ್ಸಾದವರಲ್ಲಿ ಏನೇನು ತೊಂದರೆ ಆಗುತ್ತಪ್ಪ ಮೂಳೆ ಮತ್ತು ಕೀಲುಗಳ ಸವೆತದಿಂದ ಅಂದರೆ, ಮೊದಲು ಅಂದರೆ ಮೂಳೆಯ ಸಾಂದ್ರತೆ ಕಡಿಮೆ ಆಗೋದು, ಅದನ್ನು ನಾವು ಆಸ್ಟಿಯೋಪೊರೋಸಿಸ್ ಅಂತ ಕರಿತೀವಿ. ಏನಾಗುತ್ತೆ, ಮೂಳೆಗಳ ಕ್ಯಾಲ್ಶಿಯಂ ಕಡಿಮೆ ಆಗ್ತಾ ಹೋಗುತ್ತೆ. ಇದರಿಂದ ಏನಾಗ್ತದೆ, ಆಮೇಲೆ ಮೂಳೆ ಮತ್ತು ಮೂಳೆಗಳ ನಡುವ ಅರ್ಧಚಂದ್ರಾಕಾರದ ಒಂದು ಸಾಂದ್ರ ಪದಾರ್ಥ ಇರ್ತದೆ, ಅದು ಕಾಲಕ್ರಮೇಣ ಸವೆತ ಹೊಂದ್ತದೆ. ಆವಾಗ ಏನಾಗುತ್ತೆ, ಕೀಲುಗಳ ನಡುವೆ ಘರ್ಷಣೆ ಆಗಿ ಊತ ನೋವು ಉಂಟಾಗ್ತದೆ. ಇದು ಒಂದು ಲಕ್ಷಣ. ಮತ್ತು ಇನ್ನೊಂದು ಏನು ಅಂದರೆ ಸಂಧಿ ವಾತ, ಅಂದರೆ ಇದೆ ಈಗ ಹೇಳಿದ್ ನಾನು, ಅದು ನಡುವ ನಮ್ಮ ಕೀಲುಗಳ ಮಧ್ಯೆ ಇರುವ ಸಾಂದ್ರ ಪದಾರ್ಥ ಯಾವಾಗ ಸವೆತ ಹೊಂದ್ತದೆ ಆವಾಗ ನಮಗೆ ಸಂಧಿವಾತ, ಆಮೇಲೆ ಇದೆಲ್ಲ ಲಕ್ಷಣಗಳು ಕಾಣ್ತದೆ. ಮತ್ತೇನು ಸಮಸ್ಯೆ ಆಗುತ್ತೆ ಅಂತಂದರೆ, ನಾವು ಮೂಳೆಗಳನ್ನು ಹೆಂಗೆ ಬೇಕಂಗೆ ಬಳಸೋದ್ರಿಂದ ಈ ಮೂಳೆಗಳಲ್ಲಿರುವ ಕ್ಯಾಲ್ಶಿಯಂ ಕೊರತೆ ಆಗ್ತಾ ಹೋಗಿ ಮೂಳೆಗಳು ಸವಿದು ಹೋಗ್ಬಿಡ್ತವೆ. ಮತ್ತು ಅದರ ನಡವರ್ಕೆ, ಈ ಬೆನ್ನೆಲುಬು, ಎಸ್ಪೆಷಲಿ ಬೆನ್ನೆಲುಬು ನಡವರ್ಕೆ ಏನಿರುತ್ತಲ್ಲ, ಡಿಸ್ಕ್ ಅಂತ ಹೇಳ್ತೀವಿ ನಾವು, ಡಿಸ್ಕ್ ಕಾರ್ಟಿಲೇಜ್, ಇಂಟರ್ವರ್ಟಿಬ್ರಲ್ ಡಿಸ್ಕ್ ಅಂತ ಏನು ಹೇಳ್ತೀವಿ, ಈ ಸಾಂದ್ರ ಪದಾರ್ಥ ಏನಾಗುತ್ತೆ, ಕರಗಿ ಹೋಗ್ಬಿಡುತ್ತೆ, ಸವಿತದ. ಆವಾಗ ಏನಾಗ್ತವೆ, ಎರಡು ಮೂಳೆಗಳು ಒಂದಕ್ಕೊಂದು ಜಾಯಿಂಟ್ ಆಗಿಬಿಡ್ತಾವ, ನಮ್ಮ ಗಾತ್ರ ಕಡಿಮೆ ಆಗ್ತದೆ, ಮನುಷ್ಯ ಬಗ್ತಾರ, ಈ ಥರ ಎಲ್ಲ ಸಮಸ್ಯೆ ಆಗ್ತಾವೆ. ಹಾಗಂದ್ರೆ ನಾವು ಈ ಸಮಸ್ಯೆಗಳನ್ನು ಹೆಂಗೆ ಎದುರಿಸೋದು? ಆಯುರ್ವೇದದಲ್ಲಿ ಇದಕ್ಕೆ ಪರಿಹಾರ ಇದೆ. ಆಯುರ್ವೇದದಲ್ಲಿ ಕಾರಣಗಳನ್ನು ಹೇಳ್ತಾರೆ. ಒಂದಿಷ್ಟು ಕಾರಣಗಳಿಂದ ಈ ಮೂಳೆ ಸವೆತ ಆಗ್ತದೆ. ಏನು, ವಯಸ್ಸಾದಂಗ ನಾವು ನಮ್ಮ ಕೀಲು ಮತ್ತು ಎಲುಬುಗಳ ಆರೋಗ್ಯವನ್ನು ಸರಿಯಾಗಿ ನೋಡ್ಕೊಂಡಿರ್ಲಿಲ್ಲ ಅಂತಂದ್ರೆ ಸವೆತ ಹೆಚ್ಚಾಗಿ ಸಮಸ್ಯೆ ಆಗ್ತದ. ಮತ್ತು ಜೀವನ ಶೈಲಿ, ನಮ್ಮ ಜೀವನ ಶೈಲಿ ಅಂದರೆ ಈಗ ಕುಳಿತಾಗ ನಿಂತಾಗ ಸರಿಯಾಗಿ ಕೂತ್ಕೊಳ್ಳೋದಿಲ್ಲ, ಬೆನ್ನೆಲುಬನ್ನು ನೇರವಾಗಿ ಇಟ್ಕೊಂಡು ಕೂತ್ಕೋಬೇಕು. ಯಾವಾಗಲೂ ಮೊಬೈಲ್ ನೋಡ್ತಾ ಇರೋದು, ಆಮೇಲೆ ಏನಾದ್ರು ಓದೋದು ಬರೆಯೋದಿದ್ರು ಮಕ್ಳು ಏನು ಮಾಡ್ತಾರೆ, ಬಗ್ಗಿ ಕೂತ್ಕೊಂಡು ಅಥವಾ ಮಲ್ಕೊಂಡು ಮಾಡ್ತಾರೆ. ಸೊ ಸರಿಯಾದ ಭಂಗಿಯನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು, ಸರಿಯಾದ ಭಂಗಿ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ವ್ಯಾಯಾಮಗಳನ್ನು ಪ್ರತಿನಿತ್ಯ ಕಂಪಲ್ಸರಿಯಾಗಿ ಮಾಡಲೇಬೇಕು. ಮತ್ತು ಅಗತ್ಯ ಪೋಷಕಾಂಶಗಳನ್ನು ನಾವು ಪೂರೈಕೆ ಮಾಡ್ತಾ ಬರಬೇಕು.
ನೆಕ್ಸ್ಟ್, ಕೆಲವೊಂದು ರೋಗಗಳು ಆನುವಂಶಿಕವಾಗಿ ಬರ್ತದೆ. ಬಟ್ ಆಯುರ್ವೇದದಲ್ಲಿ ಆನುವಂಶಿಕ ರೋಗಗಳಿಗೂ ಕೌಮಾರಭೃತ್ಯ ಅಂತ ಒಂದು ಬ್ರಾಂಚ್ ಇದೆ ನಮ್ದು, ಪೀಡಿಯಾಟ್ರಿಕ್ ಬ್ರಾಂಚ್. ಆನುವಂಶಿಕ ರೋಗಗಳು ಬರ್ದ ಹಾಗೆ ಅಲ್ಲಿ ಸಂಸ್ಕಾರಗಳು, ಗರ್ಭ ಸಂಸ್ಕಾರ ಈ ಥರದ್ದೆಲ್ಲ ಮಾಡ್ತಾರೆ. ಸೊ ಈ ಥರ ಆನುವಂಶಿಕವಾಗಿ ಬರೋ ಕಾಯಿಲೆಗಳಿಗೂ ನಮ್ಮಲ್ಲಿ ಪರಿಹಾರ ಇದೆ. ಮತ್ತೆ ಪರಿಸರ, ಈಗಿನ ಪರಿಸರ ಹೇಗಿದೆ ಅಂದ್ರೆ ಒತ್ತಡ ಜಾಸ್ತಿ ಇದೆ. ಅಲ್ಲೂ ಇರಬೇಕು, ಇಲ್ಲೂ ಇರಬೇಕು, ಆ ಕೆಲಸನೂ ಮಾಡಬೇಕು, ಮತ್ತೊಂದು ಮಾಡಬೇಕು, ಈ ಥರ ಒತ್ತಡದ ಪರಿಸರ ಇದೆ. ಈ ಥರ ಪರಿಸ್ಥಿತಿಗಳನ್ನು ನಾವು ಹೆಂಗೆ ಎದುರಿಸ್ಬೇಕು, ಅದನ್ನ ನೀವಂತೂ ಚೆನ್ನಾಗೇ ಮಾಡ್ತಿದ್ದೀರಿ, ನಿಮ್ಮ ಸದ್ವೃತ್ತ ಪಾಲನೆ ಮಾಡ್ತಿದ್ದೀರಿ, ನೀವು ನಿತ್ಯ ಧ್ಯಾನ ಇದನ್ನೆಲ್ಲ ತೊಡಗಿಸ್ಕೊಂಡಿದ್ದೀರಿ. ಇದನ್ನ ನಾವು ನಮ್ಮ ಆಯುರ್ವೇದದಲ್ಲಿ ಸದ್ವೃತ್ತ ಪರಿಪಾಲನೆ ಅಂತ ಹೇಳ್ತೀವಿ. ಒಳ್ಳೆಯ ವಿಚಾರಗಳನ್ನ ನಾವು ನಮ್ಮಲ್ಲಿ ತುಂಬಿಕೊಳ್ತಾ ಬರ್ಬೇಕು. ಇದರಿಂದ ಏನಾಗ್ತದೆ, ನಮ್ಮ ಸ್ಥೈರ್ಯ ಧೈರ್ಯ ಹೆಚ್ಚುತ್ತದೆ, ನಾವು ಏನ್ ಬಂದರೂ ಎದುರಿಸೋ ಶಕ್ತಿ ನಮ್ಮಲ್ಲಿ ಬರ್ತದೆ. ಸೊ ಹೀಗೆ ನಾವು ಒತ್ತಡ ಕಡಿಮೆ ಮಾಡ್ಕೊಳ್ಬೋದು. ಇನ್ನೊಂದು ಏನ್ ಹೇಳ್ತಾರೆ, ಆಮಶಂಕೆ. ಆಮಶಂಕೆ ಅಂದ್ರೆ ನಾವೇನ್ ಮಾಡ್ತೀವಿ, ಏನಿರ್ತದೆ ಎಲ್ಲಾನು ತಿಂದ್ಬಿಡ್ತೀವಿ. ಹಸಿವಾಗಿರ್ತದೋ ಇಲ್ಲೋ ನೋಡೋದಿಲ್ಲ, ಹಸಿವಾಗೋ ತಿಂದಿದ್ದು ಜೀರ್ಣ ಆಗೋ ಮುಂಚೆನೆ ಮತ್ತೊಂದು ಸರ್ತಿ ತಿಂದ್ಬಿಡ್ತೀವಿ, ಅಥವಾ ಕರ್ದಿದ್ದು ಎಣ್ಣೆದು ಮಸಾಲೆ ನಮ್ಗೆ ಆಗೋದಿಲ್ಲ ಅಂತ ಗೊತ್ತಿದ್ರು ತಿಂದ್ಬಿಡ್ತೀವಿ. ಅದೇನಾಗ್ಬಿಡ್ತದೆ, ಸರಿಯಾಗಿ ಪಾಕ ಆಗದೆ ಅರೆ ಬರೆ ಪಾಕ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ಹೋಗ್ಬಿಟ್ಟು ಶರೀರದಲ್ಲಿ ಶೇಖರಣೆ ಆಗ್ಬಿಡ್ತದೆ. ಸೊ ಈ ಆಮವನ್ನ, ಇದನ್ನ ನಾವು ಆಮ ವಿಷ ಅಂತ ಕರಿತೀವಿ. ಈಗ ಮೇಡಮ್ ಹೇಳಿದ್ರು, ನಾವು ವಮನ, ವಿರೇಚನ, ಬಸ್ತಿ ಈ ಮೂಲಕ ಈ ಆಮವನ್ನು ಅಥವಾ ಎಲ್ಲೆಲ್ಲಿ ಶೇಖರಣೆ ಆಗೋ ಸ್ಥಳದಲ್ಲಿ ಈಗ ಚೆಸ್ಟ್ ಭಾಗದಲ್ಲಿ ಶೇಖರಣೆ ಆದ್ರೆ ಕಫ, ಈ ಥರ ಕಫ ಇದ್ರೆ ನಾವು ವಮನ ಮಾಡ್ತೀವಿ. ಈ ಥರ ಎಲ್ಲಿ ಶೇಖರಣೆ ಆಗ್ತದೆ ಅದನ್ನ ಶರೀರದಿಂದ ಹೊರತೆಗೆಯೋದು, ಇದನ್ನ ನಾವು ಮಾಡ್ತೀವಿ. ಸೊ ಈ ಎಲ್ಲ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಪರಿಹಾರ ಇದೆ. ಪೋಷಕಾಂಶಗಳು, ಅಸ್ಥಿಗೆ ಪೋಷಕಾಂಶ ಏನು ಹಂಗಾದ್ರೆ? ಅಸ್ಥಿಗೆ ಪೋಷಕಾಂಶ ಕ್ಯಾಲ್ಸಿಯಂ ಬೇಕು, ಮ್ಯಾಗ್ನೀಷಿಯಂ ಬೇಕು, ವಿಟಮಿನ್ ಡಿ ಬೇಕು ಮತ್ತು ನೀರು ಬೇಕು. ಯಥೇಷ್ಟ ನೀರು, 2ರಿಂದ 3 ಲೀಟರ್ ನೀರು. ನೀರಿನಲ್ಲಿ ಖನಿಜಗಳಿರ್ತದೆ. ಸೊ ನೀರನ್ನ ಸರಿಯಾಗಿ ಕುಡಿಬೇಕು. ಕಾಲ ಋತು ಅನುಸಾರ, ಈಗ ಋತು ತಂಪಿದ್ರೆ ಉಷ್ಣ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಂಡು ನೀರು ಕುಡಿಯೋದು, ಋತು ಉಷ್ಣ ಇದ್ರೆ ಸ್ವಲ್ಪ ತಣ್ಣಗಿನ ಆಹಾರ ಕುಡಿಯೋದು, ಆ ಥರ ನೀರನ್ನ ಬಳಸಬೇಕು. ಇನ್ನು ಕ್ಯಾಲ್ಸಿಯಂ ನಮ್ಗೆ ಎದ್ರಲ್ಲಿ ಸಿಗ್ತದೆ? ಎಳ್ಳು, ಬಾದಾಮಿ, ಆಮೇಲೆ ರಾಗಿ, ಆಮೇಲೆ ಈ ಸಿರಿಧಾನ್ಯಗಳು, ಸೊಪ್ಪು, ಹಸಿರು ಸೊಪ್ಪುಗಳು, ಹಸಿ ಸೊಪ್ಪುಗಳು ಎಸ್ಪೆಷಲಿ ಪಾಲಕ್, ಮತ್ತೆ ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಸೊಪ್ಪುಗಳನ್ನು ಯಥೇಷ್ಟವಾಗಿ ಸೇವನೆ ಮಾಡಬೇಕು. ಮತ್ತೆ ವಿಟಮಿನ್ ಡಿ ನಮ್ಗೆ ಎಲ್ಲಿ ಸಿಗ್ತದೆ? ವಿಟಮಿನ್ ಸಿ, ವಿಟಮಿನ್ ಡಿ ಮುಖ್ಯ ಸ್ರೋತ ಸೂರ್ಯ. ಸೊ ನಾವು ಬೆಳಗ್ಗೆ 9ರಿಂದ 10ರವರೆಗೆ ಒಂದು ಸ್ವಲ್ಪ ಹೊತ್ತು ಸೂರ್ಯನ ಕಿರಣಕ್ಕೆ ಮಿನಿಮಮ್ ಬಟ್ಟೆಗಳನ್ನು ಹಾಕೊಂಡು ಸೂರ್ಯನ ಬಿಸಿಲಿಗೆ ಸ್ವಲ್ಪ ಹೊತ್ತು ಕೂಡಬೇಕು. ಸಂಜೆ 4ರಿಂದ 5ರ ಸಮಯದೊಳಗೆ ಕೂತ್ಕೊಳ್ಬೇಕು. ಈ ವಿಟಮಿನ್ ಡಿ ಏನ್ ಮಾಡ್ತದೆ ಅಂದ್ರೆ, ನಾವು ಸೇವಿಸಿದಂತಹ ಕ್ಯಾಲ್ಸಿಯಂ, ಆಹಾರದಿಂದ ನಾವೇನ್ ಕ್ಯಾಲ್ಸಿಯಂ ಸೇವಿಸ್ತೀವಲ್ಲ, ಇದನ್ನ ಸರಿಯಾಗಿ ನಮ್ಮ ಅಬ್ಸಾರ್ಬ್ ಮಾಡಲಿಕ್ಕೆ, ಸರಿಯಾಗಿ ಮೂಳೆಗಳಿಗೆ ಒದಗಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ವಿಟಮಿನ್ ಡಿ ಕೊರತೆ ಇದ್ದರೆ ಕ್ಯಾಲ್ಶಿಯಂ ನಾವು ತಗೊಂಡಿದ್ದು ಹೆಂಗಿರತ್ತೆ ಹಾಗೆ ಹೊರಗೆ ಬಂದ್ಬಿಡುತ್ತೆ. ಸೊ ನಾವೇನು ಮಾಡಬೇಕು, ವಿಟಮಿನ್ ಡಿ ಅನ್ನ ನೋಡಿ, ನೀವು ವಿಟಮಿನ್ ಡಿ ಪರೀಕ್ಷೆ ಮಾಡಿಸ್ಕೊಳ್ಳಿ. 30ರಿಂದ 50 ಇಂಟರ್ನ್ಯಾಷನಲ್ ಯೂನಿಟ್ಸ್ ಇದ್ದರೆ ಸರಿ, 20ರಿನ ಕಡಿಮೆ ಇದ್ದರೆ ಸ್ವಲ್ಪ ಸಪ್ಲಿಮೆಂಟ್ಸ್ ತಗೊಳ್ಳೋದು ಒಳ್ಳೆಯದು. Next magnesium. Magnesium ಎಲ್ಲ ಬೀಜಗಳಲ್ಲಿ ಸಿಗ್ತದೆ ನಮಗೆ. ಅಗಸೆ ಬೀಜ, ಆಮೇಲೆ ಗುರೆಳ್ಳು, ಪಂಪ್ಕಿನ್ ಸೀಡ್ಸು, ಆಮೇಲೆ ಸೂರ್ಯಕಾಂತಿ ಬೀಜಗಳು, ಇದೆಲ್ಲ ಪೋಷಕಾಂಶಗಳಾಯಿತು. ಇನ್ನು ವ್ಯಾಯಾಮಗಳಲ್ಲಿ ಏನೇನು ಮಾಡಬೇಕು ನಾವು? ವ್ಯಾಯಾಮಗಳು, ಬೆಸ್ಟ್ ವ್ಯಾಯಾಮ ಮೂಳೆಗಳ ಆರೋಗ್ಯಕ್ಕೆ ಅಂದರೆ ವಾಕಿಂಗ್ ಮತ್ತು ಜಾಗಿಂಗ್. ನಮಗೆ ಜಾಗ್ ಮಾಡ್ಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ವಾಕಿಂಗ್ ಮಾಡಬೇಕು. ಎಷ್ಟು ವ್ಯಾಯಾಮ ಮಾಡಬೇಕು ಅದನ್ನು ಹೇಳಿದ್ದಾರೆ. ಅರ್ಧ ಶಕ್ತ್ಯ ನಿಷೇವೇತ ಬಲಿಬಿಹಿ ಸ್ನಿಗ್ಧ ಭೋಜಿಬಿಹಿ. ಅಂದರೆ ನಿಮ್ಮ ಶಕ್ತಿ 5 ಕಿಲೋಮೀಟರ್ ವಾಕ್ ಮಾಡುವಷ್ಟು ಇದ್ದರೆ 2.5 ಕಿಲೋಮೀಟರ್ ಮಾತ್ರ ವಾಕ್ ಮಾಡಬೇಕು. 1 ಕಿಲೋಮೀಟರ್ ಹೋಗಿ 1 ಕಿಲೋಮೀಟರ್ ವಾಪಸ್ ಬನ್ನಿ. ಸೊ ಅರ್ಧ ಶಕ್ತ್ಯ ನಿಷೇವೇತ. ಯಾವುದೇ ವ್ಯಾಯಾಮ ಇರಬಹುದು, ಯಾವುದೇ ವೇಟ್ ಟ್ರೈನಿಂಗ್ ಮಾಡ್ತಿರ್ಬೋದು ನೀವು, ಅದನ್ನು ನಿಮ್ಮ ಶಕ್ತಿಯ ಅರ್ಧದಷ್ಟು ಇಟ್ಕೊಳ್ರಿ. ಮತ್ತೆ ಯೋಗ ಕೆಲವೊಂದು ಯೋಗಾಸನಗಳನ್ನು ಹೇಳ್ತಾರೆ. ನಿಂತ್ಕೊಂಡು ಮಾಡೋ ಆಸನಗಳಲ್ಲಿ ತಾಡಾಸನ, ವೃಕ್ಷಾಸನ, ತ್ರಿಕೋಣಾಸನ, ಇವುಗಳು ನಮ್ಮ ಬೆನ್ನೆಲುಬಿಗೆ ತುಂಬ ಸಹಾಯ ಮಾಡ್ತದೆ. ಕೂತ್ಕೊಂಡು ಮಾಡೋ ಆಸನಗಳಲ್ಲಿ ನಾವು ಉಷ್ಟ್ರಾಸನವನ್ನು ಮಾಡಬಹುದು. ಮತ್ತೆ ಮಲ್ಕೊಂಡು ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡೋದ್ರಲ್ಲಿ ನಾವು ಭುಜಂಗಾಸನವನ್ನು ಮಾಡ್ಬೋದು. ಆಮೇಲೆ ಬೆನ್ನ ಮೇಲೆ ಮಲ್ಕೊಂಡು ಮಾಡೋದ್ರಲ್ಲಿ ಪವನ ಮುಕ್ತಾಸನ ನಮಗೆ ಉಪಯುಕ್ತ ಆಗ್ತದೆ. ಈ ಥರ ವ್ಯಾಯಾಮಗಳನ್ನು ಯೋಗಾಸನ ಮಾಡೋದ್ರಲ್ಲೂ ಒಂದು ಪದ್ಧತಿ ಇದೆ. ಯಾವಾಗಲೂ ಯಾವುದೇ ವ್ಯಾಯಾಮವನ್ನು ಮಾಡುವಾಗ ಲೂಸನಿಂಗ್ ಎಕ್ಸಸೈಸ್ ಅಂತೀವಿ, ಶಿಥಿಲೀಕರಣ ವ್ಯಾಯಾಮಗಳು. ಅದರಿಂದ ಅಂದರೆ head rotation, shoulder rotation, rotation movements ಮಾಡಿ ಯೋಗಾಸನಗಳನ್ನು ಮಾಡಿ ಕಡೆಗೆ ಶವಾಸನದಿಂದ ಮುಕ್ತಾಯಗೊಳಿಸ್ಬೇಕು. ಕಂಪಲ್ಸರಿ ಶುರು ಮಾಡುವಾಗ ಶಿಥಿಲೀಕರಣ ವ್ಯಾಯಾಮ, ಮುಗಿಸುವಾಗ ಶವಾಸನವನ್ನು ಖಂಡಿತವಾಗ್ಲೂ ಮಾಡಲೇಬೇಕು. ಮತ್ತೆ ಪ್ರಾಣಾಯಾಮ ಭಾರಿ ಅಗತ್ಯ ಇದೆ. ಪ್ರಾಣಾಯಾಮ ಯಾಕೆ ಅಗತ್ಯ ಅಂದ್ರೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಈ ಭ್ರಾಮರಿ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಕಾರ್ಟಿಸಾಲ್ ಲೆವೆಲ್ಸ್, ಕಾರ್ಟಿಸಾಲ್ ಅಂತಂದ್ರೆ ಹೆಂಗಂದ್ರೆ ನಮ್ದು ಸಡನ್ ಆಗಿ ಉದ್ವೇಗವನ್ನು ಹೆಚ್ಚು ಮಾಡುವಂತ ಹಾರ್ಮೋನ್ ಅದು ಕಾರ್ಟಿಸಾಲ್. ಸೊ ಪ್ರಾಣಾಯಾಮ ಮಾಡೋದ್ರಿಂದ ಅಥವಾ ಈ ಅನುಲೋಮ ವಿಲೋಮ, ಭ್ರಾಮರಿ ಪ್ರಾಣಾಯಾಮ ಅಥವಾ ನಿಮ್ಮ ಧ್ಯಾನಗಳು ಈ ಥರ ಮಾಡೋದ್ರಿಂದ ದೇಹದಲ್ಲಿನ ಕಾರ್ಟಿಸಾಲ್ ಲೆವೆಲ್ಸ್ಗಳು ಕಡಿಮೆ ಆಗ್ತದೆ. ಈ ಕಾರ್ಟಿಸಾಲ್ ಲೆವೆಲ್ಸ್ ಕಡಿಮೆ ಆದ್ರೆ ಏನಾಗ್ತದೆ, ಒತ್ತಡ ಕಡಿಮೆ ಆಗ್ತದೆ. ಈ ಒತ್ತಡ ರಹಿತ ಪರಿಸ್ಥಿತಿಯಲ್ಲಿ ಶರೀರ ಚೆನ್ನಾಗಿ ಸದೃಢವಾಗಿ ಇರ್ತದೆ. ಮತ್ತೆ ದಿನಚರ್ಯವನ್ನು ಹೇಳಿದ್ದಾರೆ ನಮ್ಮ ಆಯುರ್ವೇದದಲ್ಲಿ.
ಇದೊಂದು ಅತಿ ಮುಖ್ಯವಾದ ಅಂಗ ದಿನಚರ್ಯ. ದಿನಚರ್ಯ ಅಂದ್ರೇನು? ಒಂದು ದಿನದಲ್ಲಿ ಒಬ್ಬ ವ್ಯಕ್ತಿ ತನ್ನ ಆರೋಗ್ಯವನ್ನು ಕಾಪಾಡಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಅವರು ದಿನಚರ್ಯ ಅಂತ ಕೊಡ್ತಾರೆ. ದಿನಚರ್ಯ ಅಂದ್ರೆ ಫಸ್ಟ್ ಏನ್ ಹೇಳ್ತಾರೆ, ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೆ ಜೀರ್ಣಾಜೀರ್ಣ ನಿರೂಪಯನ್. ಅಂದ್ರೆ ಬೆಳಗ್ಗೆ ಸೂರ್ಯೋದಯ ಆಗುವ ಮುಂಚೆ 45 ನಿಮಿಷಗಳ ಮುಂಚೆ ಎದ್ದೇಳ್ಬೇಕು, ಆಮೇಲೆ ಮಲ ವಿಸರ್ಜನೆ ಮಾಡಬೇಕು. ಇದನ್ನೇನಂತೀವಿ, ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಠೆ ಜೀರ್ಣಾಜೀರ್ಣ ನಿರೂಪಯಂ ರಕ್ಷಾರ್ಥಂ ಆತುರಃ ಸಸ್ಥೋ ಜಾತವೇಗಂ ತಂ ವಿಸರ್ಜಯೇತ್. ಮಲ ವಿಸರ್ಗವನ್ನು ಮಾಡಿಬಿಟ್ಟು ನೆಕ್ಸ್ಟ್ ಏನ್ ಹೇಳ್ತಾನೆ ಅವನು, ನೆಕ್ಸ್ಟು ಎಲ್ಲಿ ಏನ್ ಹೇಳ್ತಾರೆ, ಇದು ಮಾಡ್ಬೇಕು ಅಂತ ಹೇಳ್ತಾರೆ, ದಂತಧಾವನವನ್ನು ಮಾಡ್ಬೇಕು ಅಂತ ಹೇಳ್ತಾರೆ, ಹಲ್ಲುಜ್ಜೋದು, ಆಮೇಲೆ ಜಿಹ್ವಾ ನಿರ್ಲೇಖನ, ಇದೆಲ್ಲ ಮಾಡೋದ್ರ ಜೊತೆಗೆ ಆಮೇಲೆ ಏನ್ ಹೇಳ್ತಾರೆ, ನಸ್ಯ ಕರ್ಮವನ್ನು ಮಾಡ್ಬೇಕು ಅಂತಾರೆ. ನಸ್ಯ ಅಂದ್ರೆ ಮೂಗಿನಲ್ಲಿ ಎರಡೆರಡು ಹನಿ ಆಕಳ ತುಪ್ಪ ಅಥವಾ ನಮ್ಮ ಮೆಡಿಕೇಟೆಡ್ ಅಣುತೈಲ ಅಂತ ಬರುತ್ತೆ, ಇದನ್ನ ಹಾಕ್ಬೇಕು. ಇದರಿಂದ ಏನಾಗ್ತದೆ, ನಮ್ಮ ಉತ್ತಮಾಂಗ, ಉತ್ತಮಾಂಗ ಅಂದ್ರೆ ಶಿರಸ್ಸು, ಈ ಶಿರಸ್ಸಲ್ಲಿರುವ ಎಲ್ಲಾ ಇಂದ್ರಿಯಗಳು, ಕಣ್ಣು, ಮೂಗು, ಕಿವಿ, ಇವು ಏನಾಗ್ತವೆ, ಕಾಲಕ್ರಮೇಣ ವಯಸ್ಸಾದ್ರೂನು ತಮ್ಮ ಇಂದ್ರಿಯ ಶಕ್ತಿ ಏನಿರ್ತದಲ್ಲ ಅದನ್ನ ಕಳ್ಕೊಳ್ಳೋದಿಲ್ಲ, ಅದನ್ನ ಇಟ್ಕೊಂಡೇ ಇರ್ತವೆ. ಅಂದ್ರೆ ನಾವು ವಯಸ್ಸಾದಂತೆ ಕಿವಿ ಕೇಳಿಸ್ದೇ ಇರೋದು, ಕಣ್ಣು ಕಾಣಿಸ್ದೇ ಇರೋದು, ಈ ಥರ ಸಮಸ್ಯೆಗಳು ಬರದ ಹಾಗೆ ನಾವು ನಸ್ಯವನ್ನ ಮಾಡಬೇಕು. ಆಮೇಲೆ ಅಂಜನವನ್ನು ಹೇಳ್ತಾರೆ. ಅಂಜನನು ಹಂಗೇನೆ, ಕಫದಿಂದ ಏನಾಗುತ್ತೆ, ಕಣ್ಣಿನ ಆರೋಗ್ಯ ಕ್ಷೀಣಿಸ್ತಾ ಹೋಗ್ತದೆ. ಸೊ ಈ ಕಣ್ಣಿನ ಕಫವನ್ನು ಹೆಚ್ಚಾಗ್ದಂಗೆ ನೋಡ್ಲಿಕ್ಕೆ ಮೊದಲು ಹಿರಿಯರೆಲ್ಲ ಕಾಡಿಗೆ ಹಚ್ತಿದ್ರು ಕಣ್ಣಿಗೆ, ಮಕ್ಕಳಿಗೆಲ್ಲ, ಸಣ್ಣ ಮಕ್ಕಳಿಗೆ ಎರೆದ ಮೇಲೆಲ್ಲ ಕಾಡಿಗೆ ಹಾಕ್ತಾರೆ ಕಣ್ಣಿಗೆ. ಸೊ ಅದನ್ನ ನಾವು ದೊಡ್ಡವರಾದ್ರೂ ಕೂಡ ಕಾಡಿಗೆಯನ್ನ ಹಚ್ಕೊಳ್ಬೇಕು, ಇದನ್ನ ಹೇಳ್ತಾ ಬರ್ತಾರೆ. ಅದಾದ್ಮೇಲೆ ಏನ್ ಹೇಳ್ತಾರೆ, ಅಭ್ಯಂಗ ಮಾಡ್ಬೇಕು. ಅಭ್ಯಂಗ ಮೂಳೆ ಮತ್ತು ಕೀಲುಗಳ ಸಂರಕ್ಷಣೆಗೆ ಅತಿ ಮುಖ್ಯ. ಅಭ್ಯಂಗ ಅಂದ್ರೇನು, ಈ ಮೆಡಿಕೇಟೆಡ್ ಆಯಿಲ್ಗಳು ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ, ಈ ಎಣ್ಣೆಗಳನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ನಾನಕ್ಕೆ ಹೋಗುವಾಗ ಚೆನ್ನಾಗಿ ಎಲ್ಲ ಮೈಗೆ ಚೆನ್ನಾಗಿ ಸವರ್ಕೊಂಡು ಅಭ್ಯಂಗ ಮಾಡಿಕೊಂಡು, ಅಭ್ಯಂಗ ಆದ್ಮೇಲೆ ವ್ಯಾಯಾಮ ಮಾಡಿ, ಆಮೇಲೆ ಈ ಉದ್ವರ್ತನ ಪೌಡರ್ ಅಂದ್ರೆ ಸ್ನಾನ ಚೂರ್ಣಗಳಿರ್ತದೆ, ಅದನ್ನು ಹಚ್ಬಿಟ್ಟು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಇದಿಷ್ಟು ಹೇಳಿ ಆದ್ಮೇಲೆ ಅವರು ದಿನವನ್ನ ಅಂತ್ಯ ಹೆಂಗ್ ಮಾಡ್ಬೇಕು, ದಿನದ ಅಂತ್ಯ ಹೆಂಗ್ ಮಾಡ್ಬೇಕು ಅಂದ್ರೆ, ಸರಿ, ಮಿತವಾಗಿ ಆಹಾರ ತಗೋಬೇಕು. ಮಿತವಾಗಿ ಆಹಾರ ತಗೊಂಡಾದ್ಮೇಲೆ ಸದ್ವೃತ್ತ ಪರಿಪಾಲನೆ ಮಾಡ್ಬೇಕು. ಸದ್ವೃತ್ತ ಪರಿಪಾಲನೆ ಅಂದ್ರೆ ಹಿತಚಿಂತನೆಯಲ್ಲಿ ತೊಡಗಿಸ್ಕೋಬೇಕು. ಯಾವಾಗ್ಲೂ ಸಮಾಜವನ್ನ ಉದ್ಧಾರ ಮಾಡುವಂತಹ, ಸಮಾಜಕ್ಕೆ ಶಕ್ತಿ ನೀಡುವಂತಹ, ಪ್ರೇರೇಪಿಸುವಂತಹ ವಿಚಾರಗಳಲ್ಲಿ ನಾವು ನಮ್ಮನ್ನ ತೊಡಗಿಸ್ಕೋಬೇಕು. ಇದನ್ನ ಹೇಳಿ ಮಲಗುವಾಗ ಪಾದ ಅಭ್ಯಂಗ ಹೇಳ್ತಾರೆ. ಇದು ಭಾರಿ ಕೀಲು ಮತ್ತು ನಮ್ಮ ಕೀಲುಗಳು ಮತ್ತು ಮೂಳೆಗಳ ಆರೋಗ್ಯಕ್ಕೆ ಪಾದ ಅಭ್ಯಂಗ ಅತಿ ಮುಖ್ಯ.
ಅಂದ್ರೆ ಕೆಲವರಿಗೆ ನಿಶಕ್ತಿತನ ಆಗಿರ್ತದೆ, ಸ್ನಾಯು ಸೆಳೆತ, ಈ ಥರ ಸಮಸ್ಯೆ ಎಲ್ಲ ಆಗ್ತದೆ. ಪಾದಾಭ್ಯಂಗ ನಿತ್ಯ ಯಾರು ಮಾಡ್ತಾರೆ ಅವರಿಗೆ ಸ್ನಾಯುಗಳ ಸೆಳೆತ, ದುರ್ಬಲತೆ ಇದು ಆಗೋದಿಲ್ಲ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈಗ ಮೇಡಮ್ ಹೇಳ್ದಂಗೆ ನೆಕ್ಸ್ಟ್ ಬರೋದು ಋತುಚರ್ಯೆ. ಋತುಗಳ ಅನುಸಾರವಾಗಿ ನಾವು ಏನೇನು ಬದಲಾವಣೆ ಆಹಾರದಲ್ಲಿ ಅಥವಾ ನಮ್ಮ ವಿಹಾರದಲ್ಲಾಗಿರ್ಬಹುದು, ಅಥವಾ ಯಾವ್ಯಾವ ಸಮಯದಲ್ಲಿ ಯಾವ ದೋಷ ಉಲ್ಬಣ ಆಗಿರ್ತದೆ ಅದನ್ನು ಶೋಧಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡೋದ್ರಿಂದ ಏನಾಗ್ತದೆ ಅಂದರೆ ನಮ್ಮ ಶರೀರಕ್ಕೆ ನಾವು ಪುನಶ್ಚೇತನಗೊಳ್ಳಿಕ್ಕೆ, ಪುನರ್ನವೀಕರಣಗೊಳ್ಳಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಂಗೆ ಇರ್ತದೆ. ಶರೀರಕ್ಕೆ ಅದರದ್ದೇ ಆದ ಹೀಲಿಂಗ್ ಪವರ್ ಇರ್ತದೆ, ಅದಕ್ಕೆ ಹೀಲಿಂಗ್ ಪವರ್ ಇರ್ತದೆ. ನಾವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಹೆಂಗೆ ಮಾಡೋದು? ಋತು ಅನುಸಾರವಾಗಿ ಮೇಡಮ್ ಹೇಳ್ದಂಗೆ ಶೋಧನಗಳನ್ನು ಮಾಡಿಸೋದ್ರಿಂದ ಏನಾಗ್ತದೆ, ನಾವು ಶರೀರಕ್ಕೆ ಹೀಲ್ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಸೊ ಇದೆಲ್ಲ ಋತುಚರ್ಯ, ಇದೆಲ್ಲ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಜೀರ್ಣಕ್ರಿಯೆಯನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ಜೀರ್ಣಕ್ರಿಯೆ ಹೆಂಗೆ ಚೆನ್ನಾಗಿ ಇಟ್ಕೊಳ್ಬೇಕು ಅಂದ್ರೆ ಈ ಆಮ ದೋಷ ಎಲ್ಲವನ್ನು ನಿವಾರಣೆ ಮಾಡಿದ್ರೆ ನಮ್ಮ ಜೀರ್ಣಕ್ರಿಯೆ ಸಹಜವಾಗೇ ಚೆನ್ನಾಗಿರ್ತದೆ. ಸೊ ನನ್ನ ಮಾತುಗಳನ್ನು ಮುಗಿಸ್ಕೋಕಿನ ಮುಂಚೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಆಯುರ್ವೇದ ಒಂದು ನಿಜವಾಗ್ಲೂ ಅದ್ರಲ್ಲಿ ಬರ್ದಿರೋ ಪ್ರತಿಯೊಂದು ಅಕ್ಷರವು, ಪ್ರತಿಯೊಂದು ಸೆಂಟೆನ್ಸ್ ಕೂಡ ಯಥಾವತ್ ಸತ್ಯವಾಗಿದೆ. ನೀವು ಎಲ್ಲರೂ ಆಯುರ್ವೇದದ ಪ್ರಯೋಜನವನ್ನು ಪಡೆದುಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ಹೀಗೆ ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ತಾ ಇರ್ರಿ. ನಮಸ್ಕಾರ.